ಮಕ್ಕಳಿಗೆ ಒಂದು ನಾವು ಸಂಸ್ಕೃತಿಯನ್ನ ಹಾಕಿಕೊಟ್ಟಿವಿ. ಮನೆಯೊಳಗ ಅವರ ಅಪ್ಪಂದರಿಗೆ ನಮಸ್ಕಾರ ಮಾಡಿ ಬರ್ತಾರ. ನಮ್ಮ ಶಾಲಾ ಆವರಣದೊಳಗ್ ಬರ್ಬೇಕಾದ್ರೆ ಇಲ್ಲಿ ಭೂಮಿಯನ್ನ ಮುಟ್ಟಿ ನಮಸ್ಕರಿಸಿ ಪ್ರತಿ ದಿವಸ ಮಕ್ಕಳು ಒಳಗ್ ಬರ್ತಾರ ಸರ್. ಪರಿಸರ ಉತ್ತಮವಾಗಿ ಇತ್ತು ಅಂತಂದ್ರ ಮಕ್ಕಳಿಗೆ ಕಲಿಯೋಳಕ ಬಹಳಷ್ಟು ಖುಷಿ ಪಡ್ತೈತಿ. ಆಮೇಲೆ ಇವ್ರು ಮೊದಲೇ ಹೇಳಿದ್ವಲ್ಲ, ತೋಟದಲ್ಲಿ ಇರ್ತಕ್ಕಂತ ಮಕ್ಕಳು, ಅವರಿಗೆ ಗಿಡಗಳನ್ನ ಬೆಳೆಸೋದು, ಗಿಡಗಳನ್ನ ಕಂಡ್ರ ಬಹಳಷ್ಟು ಇಷ್ಟ ಇರೋದ್ರಿಂದ.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಬನಶಂಕರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ಸ್ವಚ್ಛತೆಯಿಂದ ನಳನಳಿಸುತ್ತಿರುವ ಈ ಸರ್ಕಾರಿ ಶಾಲೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಬನಶಂಕರಿ ದೇವಿ ಮಡಿಲಲ್ಲಿರುವ ಈ ಶಾಲೆಯಲ್ಲಿ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳೇ ವಿದ್ಯಾರ್ಥಿಗಳು. ಇಂತಹ ಶಾಲೆಗೆ ಮುಖ್ಯ ಗುರುಮಾತೆಯಾಗಿ ಆಗಮಿಸಿದ ಡಾಕ್ಟರ್ ಪಾರ್ವತಿ ಚಳಗೇರಿಯವರು ಶಾಲೆಯನ್ನು ನಂದನವನವನ್ನಾಗಿ ಪರಿವರ್ತಿಸಿದ್ದಾರೆ. ಮಹಿಳೆಯೊಬ್ಬಳು ಮನಸ್ಸು ಮಾಡಿದರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ಸಾಕ್ಷಿಯಾಗಿ ನಿಂತಿರುವ ಈ ಬನಶಂಕರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಔಷಧಿ ಗಿಡಗಳು, ಕೈತೋಟ, ಹೂವಿನ ಗಿಡಗಳು, ನೀರಿನ ಕಾರಂಜಿಯನ್ನು ಒಳಗೊಂಡಿದ್ದ ಶಾಲಾ ಪರಿಸರ ಅತ್ಯಂತ ಸ್ವಚ್ಛವಾಗಿದೆ. ಇಂತಹ ಸ್ವಚ್ಛ ಹಾಗೂ ಹಸಿರು ಪರಿಸರದಲ್ಲಿರುವ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮುಖ್ಯ ಗುರುಮಾತೆ ಡಾಕ್ಟರ್ ಪಾರ್ವತಿ ಚಳಗೇರಿ ಅವರನ್ನು ಮಾತನಾಡಿಸೋಣ.
ಗ್ರಾಮದ ಆದಿದೇವತೆಯಾದಂಥ ಬನಶಂಕರಿಯ ಪಾದಾರವಿಂದಗಳಲ್ಲಿ ವಂದಿಸುತ್ತಾ, ಸಕಲ ವಿದ್ಯೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿದಂತಹ ಶಾರದಾ ಮಾತೆಯ ಪಾದಾರವಿಂದಗಳಲ್ಲಿ ವಂದಿಸಿ ಬೆಳಗಿನ ಶುಭೋದಯ ಎಲ್ಲರಿಗೂ. ನನ್ನ ಹೆಸರು ಪಾರ್ವತಿ, ನನ್ನ ತಂದೆಯ ಹೆಸರು ನಿಂಗಪ್ಪ ಚಳಗೇರಿ ಅಂತ. ನನ್ನ ವಿದ್ಯಾರ್ಹತೆ MA B.Ed. ಒಂದು ವಿಷಯ ಇಲ್ಲೇ ನಾನು ನೆನಪಿಸ್ಕೋಬೇಕಂತ ಹೇಳಿದ್ರೆ, ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದು ಭದ್ರನಾಯಕನ ಜಾಲೆಹಾಳು ಗ್ರಾಮದಲ್ಲಿ. ಅಲ್ಲಿ 4 ವರ್ಷಗಳ ಸೇವೆಯನ್ನ ಪ್ರಾರಂಭ ಮಾಡಿ, ತದನಂತರ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಲು, ಅಂದರೆ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸಲು ನಾನು ಬದಾಮಿ BRC ಕೇಂದ್ರಕ್ಕೆ ಹಾಜರಾದೆ. ಅಲ್ಲಿ ನನ್ನ ಸೇವೆ 18 ವರ್ಷಗಳಾಯಿತು. 18 ವರ್ಷಗಳಲ್ಲಿ ಜಿಲ್ಲಾ ಪ್ರಾಥಮಿಕ ಶಿಕ್ಷಣ ಯೋಜನೆಯ ಅಡಿಯಲ್ಲಿ 10 ಮಕ್ಕಳು ಎಲ್ಲಿ ದೊರಕುತ್ತವೋ ಅಲ್ಲಿ ಒಂದು ಶಾಲೆಯನ್ನ ಪ್ರಾರಂಭಿಸಬೇಕಂತ ಹೇಳಿ ಇಲಾಖೆ ನಿರ್ಧರಿಸಿ ಒಂದು ಸುತ್ತೋಲೆಯನ್ನ ಕಳಿಸಿದಾಗ, ನಾವು ನಮ್ಮ ಬಾದಾಮಿ ತಾಲೂಕಿನಲ್ಲಿ ನಮ್ಮ ತಂಡದೊಂದಿಗೆ ಪರಿಶೀಲನೆ ಮಾಡಿದಾಗ ಈ ಬನಶಂಕರಿ ಗ್ರಾಮದಲ್ಲಿ ಕೂಡ ಮಕ್ಕಳ ಒಂದು ಅನ್ವೇಷಣೆಯ ಸಂದರ್ಭದಲ್ಲಿ 10 ಮಕ್ಕಳು ದೊರಕಿದವು. ಇಲ್ಲೇ ಶಾಲೆ ಇರಲಿಲ್ಲ. ಮಕ್ಕಳು ಇಲ್ಲಿಂದ ವಿದ್ಯಾರ್ಜನೆಗೆ ಹೋಗ್ಬೇಕಂದ್ರೆ ಚೊಳಚಗುಡ್ಡಕ್ಕೆ ಹೋಗ್ಬೇಕು, ಬದಾಮಿಗೆ ಹೋಗ್ಬೇಕು, ಇಲ್ಲ ನಾಗರಾಳ್ SBಗೆ ಹೋಗ್ಬೇಕು. ಇಂಥ ಸಂದರ್ಭದಲ್ಲಿ ಈ ಗ್ರಾಮದ ಮಕ್ಕಳಿಗೆ ಒಂದು ಶಾಲೆ ಪ್ರಾರಂಭಿಸೋಣ ಅಂದು ನಮ್ಮ ಇಲಾಖೆಯ ಅಧಿಕಾರಿಗಳು ನಿರ್ಧರಿಸಿ ಇಲ್ಲಿ 10 ಮಕ್ಕಳನ್ನ ಗುರುತಿಸಿದಾಗ ಈ ಶಾಲೆ 1998ರಲ್ಲಿ ಪ್ರಾರಂಭವಾಯಿತು. ಆ ಸಂದರ್ಭದಲ್ಲಿ ಕೇವಲ 10 ಮಕ್ಕಳೊಂದಿಗೆ ಪ್ರಾರಂಭವಾದ ಈ ಶಾಲೆ ಈಗ 75 ಮಕ್ಕಳೊಂದಿಗೆ ಈ ಶಾಲೆ ಇದೆ. ಮೊದಲು ಈ ಶಾಲೆಗೆ ಬರಬೇಕಾದಂತಹ ಸಂದರ್ಭದಲ್ಲಿ ಉರಗಗಳ ತಾಣವಾಗಿತ್ತು. ಮಕ್ಕಳು ಶಾಲೆಗೆ ಬರಬೇಕಾದ್ರೆ ಭಯ ಪಡ್ತಿದ್ರು. ಯಾಕಂತ ಹೇಳಿದ್ರೆ ಇಲ್ಲಿ ಗ್ರಾಮ ಇಲ್ಲ. ಇಲ್ಲಿಯ ಒಂದು ವಿಶೇಷತೆ ಹೇಳ್ಬೇಕಂತ ಹೇಳಿದ್ರೆ ಈ ಎಲ್ಲ ಮಕ್ಕಳು ಕುಷ್ಟಗಿ ತಾಲೂಕಿನ ಮಡಿಕೇರಿ ಗ್ರಾಮದವರು. ಅಲ್ಲಿ 22 ಕುಟುಂಬದವರು ಈ ಬನಶಂಕರಿ ಸುತ್ತಮುತ್ತಲು ತೋಟಗಳು ಇರುವುದರಿಂದ ತೋಟದ ಕೆಲಸಕ್ಕಾಗಿ ಇಲ್ಲಿ ವಲಸೆ ಬಂದಿದ್ದಾರೆ. ವಲಸೆ ಬಂದಂತಹ ಪಾಲಕರ ಕೂಲಿ ಕಾರ್ಮಿಕರ ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಈಗ ನಾವು ಮೊದಲು ಈ ಶಾಲೆಯ ವಾತಾವರಣ ಕಂಡಾಗ ಏನಾದರೂ ಒಂದು ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ನಿರ್ಧರಿಸಿದ್ವಿ. ನಾನು ಈ ಶಾಲೆಗೆ 2016 ಜೂನಲ್ಲಿ ಬಂದು ಈ ಶಾಲೆಗೆ ಹಾಜರಾದೆ. ಬಂದು ಮೊದಲು ಕಾರ್ಯನಿರ್ವಹಿಸಿದ್ದ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಈ ಶಾಲೆ ಚೊಳಚೂಡು ಗ್ರಾಮ ಪಂಚಾಯಿತಿಯ 5ನೇ ವಾರ್ಡಿಗೆ ಸಂಬಂಧಪಟ್ಟಂತ ಶಾಲೆ. ಪಂಚಾಯತಿಗೆ ಹೋಗಿ ಪಂಚಾಯತಿಯವರ ಸಹಾಯದೊಂದಿಗೆ ಮೊದಲು ಸ್ವಚ್ಛತಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ವಿ. ಹಾಗೆ ವಿದ್ಯಾರ್ಥಿಗಳು ಇವರು ಕೂಲಿ ಕಾರ್ಮಿಕರ ಮಕ್ಕಳಾಗಿರೋದ್ರಿಂದ ಇವರಿಗೂ ಇವರ ತಂದೆ ತಾಯಿಗಳಿಗೂ ಕೂಡ ಒಂದು ಆಸೆ ಇರುತ್ತೆ. ಯಾಕಂದ್ರೆ ಕಾನ್ವೆಂಟಿಗೆ ಹೋಗುವಂತ ಮಕ್ಕಳನ್ನ ಪ್ರತಿನಿತ್ಯ ಇವ್ರು ನೋಡುವುದರಿಂದ ನಮ್ಮ ಮಕ್ಕಳು ಈ ರೀತಿಯಾಗಿ ಶಾಲೆಗೆ ಹೋಗ್ಬೇಕಲ್ಲ ಅನ್ನುವ ಒಂದು ಯೋಚನೆ ಪಾಲಕರಲ್ಲಿ ಬಂದಿರ್ತೈತಿ. ಅದನ್ನ ಮನಗಂಡಂತ ನಾನು ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರು, SDMC ಅವರು ಮೊದಲು ನಿರ್ಧರಿಸಿರುವುದು ಮಕ್ಕಳ ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ. ಅವರಿಗೆ ಯೂನಿಫಾರ್ಮ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ನಾವೇ ಇಲಾಖೆಯ ಸಮವಸ್ತ್ರಗಳನ್ನ ಹೊರತುಪಡಿಸಿ ಸ್ವತಃ ನಾವು ಯೂನಿಫಾರ್ಮ್ ಅನ್ನ ಸಿದ್ಧಪಡಿಸಿದ್ವಿ. ಶೂಸ್ ಹಾಕೋ ಒಂದು ರೂಢಿಯನ್ನ ಬೆಳೆಸಿದ್ವಿ ಮಕ್ಕಳಲ್ಲಿ. ಮೇಲೆ ಯೂನಿಫಾರ್ಮಿಗೆ ಬ್ಲೆಜರ್ ಅನ್ನುವುದನ್ನ ನಾವು ಮಾಡ್ಕೊಂಡ್ವಿ. ಹೀಗೆ ಮಕ್ಕಳಲ್ಲಿ ಸ್ವಲ್ಪ ಬದಲಾವಣೆ ಕಂಡಿತ್ತು. ಆಮೇಲೆ ಆ ಪಾಲಕರಿಗೂ ಖುಷಿ ಅನಿಸ್ತು, ನಮ್ಮ ಮಕ್ಕಳು ಕಾನ್ವೆಂಟ್ ಮಾದರಿ ಒಳಗನ ಶಾಲೆಗೆ ಹೊರಟಾರಲ್ಲ ಅಂತ ಹೇಳಿ. ಕಾನ್ವೆಂಟಿಗೆ ಏನು ಪ್ರತಿ ವರ್ಷ ಅಲ್ಲಿ ಅಡ್ಮಿಷನ್ ಮಾಡಿಸಿರ್ತಿರ್ತಾರಲ್ಲ ಅಂಥವ್ರು ಅಲ್ಲಿ ನಮ್ಮ ಶಾಲೆಗೆ ಪ್ರತಿ ವರ್ಷ 6 ಮಕ್ಕಳು, 7 ಮಕ್ಕಳು, 15 ಮಕ್ಕಳುವರೆಗೂ ಅಲ್ಲಿಂದ ನಮಗೆ TC ಬರ್ತೈತಿ. ಸೊ ನಮಗದು ಒಂದು ಹೆಮ್ಮೆಯ ವಿಷಯ. ಈ ರೀತಿ ನಮ್ಮ ಈ ಶಾಲೆ ಪ್ರಾರಂಭ ಆಯಿತು. ಅಂದಿಲಿಂದ ಹಿಡಿದು ಇಲ್ಲಿಯವರೆಗೆ ಈ ಒಂದು ಬದಲಾವಣೆಯನ್ನ ನಾವು ಕಣ್ಣಾರೆ ಕಾಣ್ಬಹುದು. ಶಿಕ್ಷಣವನ್ನ ಮಗುವಿಗೆ ತಲುಪಿಸ್ಬೇಕಂತ ಹೇಳಿದ್ರ ಪೂರಕವಾಗಿ ಇರುವಂತಹದ್ದು ವಾತಾವರಣ ಕಲಿಕೆಗೆ ಉತ್ತಮ. ಪರಿಸರ ಉತ್ತಮವಾಗಿ ಇತ್ತು ಅಂತಂದ್ರ ಮಕ್ಕಳಿಗೆ ಕಲಿಯೋಳಕ ಬಹಳಷ್ಟು ಖುಷಿ ಪಡ್ತೈತಿ. ಆಮೇಲೆ ಇವ್ರು ಮೊದಲೇ ಹೇಳಿದ್ವಲ್ಲ, ತೋಟದಲ್ಲಿ ಇರ್ತಕ್ಕಂಥ ಮಕ್ಕಳು, ಅವರಿಗೆ ಗಿಡಗಳನ್ನ ಬೆಳೆಸೋದು, ಗಿಡಗಳನ್ನ ಕಂಡ್ರ ಬಹಳಷ್ಟು ಇಷ್ಟ ಇರೋದ್ರಿಂದ ಮೊದಲು ನಮಗೆ ಔಷಧೀಯ ಸಸ್ಯಗಳನ್ನ ನಾವು ಬೆಳೆಸ್ಬೇಕಂತ ಅನ್ಕೊಂಡ್ವಿ. ಔಷಧೀಯ ಸಸ್ಯಗಳನ್ನ ನಾವ್ ಯಾಕೆ ಬೆಳೆಸಿದ್ವಿ ಅಂತ ಹೇಳಿದ್ರೆ, ನಮ್ಮ ಪರಿಸರದಲ್ಲಿ ಔಷಧೀಯ ಸಸ್ಯಗಳಿಂದ ಇರೋದ್ರಿಂದ ಮಕ್ಕಳಿಗೆ ಆಕ್ಸಿಜನ್ ಪ್ರತಿನಿತ್ಯ ದೊರಕ್ತೈತಿ. ಅದನ್ನ ದೊರಕೋದ್ರಿಂದ ರೋಗ ರುಜಿನಗಳಿಂದ ನಮ್ಮ ಮಕ್ಕಳೆಲ್ಲ ದೂರ ಇರ್ತಾರ. ನಮ್ಮ ಶಿಕ್ಷಕರಿಗೂ ಒಂದು ಒಳ್ಳೆಯ ಪರಿಸರ ಹವಾಮಾನ ಸಿಗ್ತೈತಿ. ಒಳ್ಳೆಯ ಗಾಳಿ, ಒಳ್ಳೆಯ ನೀರು, ಆಮೇಲೆ ಒಳ್ಳೆಯ ಆಹಾರ ಇತ್ತಂತಂದ್ರ ಕಲಿಕೆಯಲ್ಲಿ ಮಕ್ಕಳು ಉತ್ಸಾಹ ತೋರಿಸ್ತಾರ ಅನ್ನೋ ಒಂದು ಮನೋಭಾವ ಬಂತು. ಹೀಗಾಗಿ ನಾವು ಹೆಚ್ಚು ಔಷಧೀಯ ಸಸ್ಯಗಳನ್ನ ಬೆಳೆಸಿದ್ವಿ. ನಮಗ ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ ರೀ, ಅಂದ್ರ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿದೆ. ಅದು ಶಾಲಾ ನಾಯಕತ್ವ ಮತ್ತು ಗುಣಮಟ್ಟದ ಶಿಕ್ಷಣದ ಅಡಿಯೊಳಗೆ ಒಂದು. ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ, ಸ್ವಚ್ಛ ವಿದ್ಯಾಲಯ ಪುರಸ್ಕಾರ ಅಂತ. ಜಿಲ್ಲಾ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ, ಅದು ಸ್ವಚ್ಛ ವಿದ್ಯಾಲಯ ಪುರಸ್ಕಾರ ಅಂತ. ಜಿಲ್ಲಾ ಮಟ್ಟದಲ್ಲಿ ಮತ್ತೊಂದು ಪ್ರಶಸ್ತಿ ಸಿಕ್ಕಿದೆ, ಪರಿಸರ ಮಿತ್ರ ಅಂತ ಹೇಳಿ. ಜಿಲ್ಲಾ ಮಟ್ಟದಲ್ಲಿ ಮತ್ತೊಂದು ಪ್ರಶಸ್ತಿ ಸಿಕ್ಕಿದೆ, ಅದು ಹಸಿರು ಶಾಲೆ ಅಂತ. ಹೀಗೆ ಮೊನ್ನೆ ತಾನೇ ಈ 2024ರಲ್ಲಿ ಮುದ್ದೇನಹಳ್ಳಿಯೊಳಗ ಸ್ವಚ್ಛ ನೈರ್ಮಲ್ಯ ಅಭ್ಯುದಯ ಎಂಬ ಕಾರ್ಯಕ್ರಮದ ಅಡಿಯೊಳಗ ನಮ್ಮ ಶಾಲೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದೆ. Good afternoon, sit down. Sir, ಇದು ನಲಿಕಲಿ ಕೊಠಡಿ. ಇಲ್ಲಿ ಒಂದನೇ ಏಣಿ, ಎರಡನೇ ಏಣಿ, ಮೂರನೇ ಏಣಿಯ ಮಕ್ಕಳು ಅಭ್ಯಾಸವನ್ನ ಮಾಡ್ತಾರೆ. ನಾವು ಇಲಾಖೆಯ ಅನುದಾನದ ಕಡೆ ಗಮನ ಹರಿಸ್ಲಿಲ್ಲ. ಮೊದಲು ಕಿರಿಯ ಪ್ರಾಥಮಿಕ ಶಾಲೆ ಇರೋದ್ರಿಂದ ನಾವು ಇಬ್ಬರೇ ಟೀಚರ್ಸ್ ಇದ್ವಿ. ಅವಾಗ ನಮಗ ಕಲಿಕೆಯಲ್ಲಿ ಬೇಕಾದಂತ ಚಟುವಟಿಕೆಗೆ ಪೂರಕವಾದಂತ ಎಲ್ಲಾ ಸಾಮಗ್ರಿಗಳನ್ನ ನಾವೇ ಸ್ವತಃ ಖರೀದಿ ಮಾಡಿದ್ವಿ. ಇದು ಕಲಿಕಾ ಚಾಪಿ ಅಂತ ಹೇಳ್ತಾರೆ ಸರ್. ಈ ಕಲಿಕಾ ಚಾಪಿಯನ್ನ ನಾವು ಹಾಕಿ ಮಕ್ಕಳಿಗೆ ಟೀಚರ್ಸ್ ಬರೀ ಕಾರ್ಯ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಫೆಸಿಲಿಟೇಟರ್ ಆಗಿ ನಾವು ಕಾರ್ಯನಿರ್ವಹಿಸ್ತೀವಿ. ಮಕ್ಕಳು ಇಲ್ಲಿ ಒಂದು 3 ತಾಸು ಸ್ಪೆಂಡ್ ಮಾಡ್ತಾರೆ. ಹೇಗಪ್ಪ ಉದಾಹರಣೆಗೆ ಹೇಗೆ ಅಂತ ಹೇಳಿದ್ರೆ, ಮೊದಲ ಕ್ಯಾಪಿಟಲ್ ಲೆಟರ್ಸ್ ಬರೀತಾರ, ಆ ತದನಂತರ ಸೆಕೆಂಡ್ ಲೆಟರ್ಸ್ ಬರೀತಾರ, ತದನಂತರ ಥರ್ಡ್ ಲೆಟರ್ಸ್ ಬರೀತಾರ, ತದನಂತರ ವರ್ಡ್ಸ್ ಗಳನ್ನ ಬರೀತಾರ. ಬರೆದಂತ ಎಲ್ಲಾ ವಿಷಯವನ್ನ ತಾವೇ ಓದ್ತಾರೆ. ಆಮೇಲೆ ಈ ಚಾಪಿಯನ್ನ ಹಿಂಗ ಹೊಳಸಿ ಹಾಕಿದಾಗ ಅಂದ್ರ ಇಲ್ಲಿ ಎರಡ್ ರೀತಿಯಾದಂತ ನಮಗ ಲಾಭಗಳದಾವ್. ಇಲ್ಲಿ ಇಂಗ್ಲಿಷ್ ವಿಷಯ ಆಯ್ತು, ಇಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂತ ವಿಷಯ ಈ ಅಂಶದೊಳಗ ಸಿಗ್ತೈತಿ. ಗಣಿತದ ಮೂಲಕ್ರಿಯೆಗಳು ಏನದಾವಲ್ಲ, ಎಲ್ಲಾ ಮೂಲಕ್ರಿಯೆಗಳನ್ನ ನಾವು ಈ ಕಲಿಕಾ ಚಾಪೆಯಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೋದು. ಆಮೇಲೆ ಇವು ಇಂಗ್ಲಿಷ್ ಒಂದನೇ ಏಣಿ ಮಕ್ಕಳಿಗೆ, ಎರಡನೇ ಏಣಿ ಮಕ್ಕಳಿಗೆ, ಮೂರನೇ ಏಣಿ ಮಕ್ಕಳಿಗೆ ಮಕ್ಕಳು ತಾವೇ ಗುರುತಿಸ್ತಾರ, ಶಬ್ದಗಳನ್ನ ರಚನೆ ಮಾಡ್ತಾರ, ಹೇಳ್ತಾರ ಸರ್. ಆಮೇಲೆ ಇದು ಮ್ಯಾಗ್ನೆಟ್ ಬೋರ್ಡ್. ಈ ಮ್ಯಾಗ್ನೆಟ್ ಬೋರ್ಡ್ನೊಳಗುನು ಇಂಗ್ಲಿಷು, ಕನ್ನಡ, ಗಣಿತದ ಅಂಕಿ ಸಂಖ್ಯೆಗಳು ಇರ್ತಾವು. ಅವರೇ ಅಂಟಿಸ್ತಾರ, ಬರೀತಾರ, ಹೇಳ್ತಾರ ಸರ್. ಇದು ಕಲಿಕಾ ಚಪ್ಪರ ಅಂತ, ಚಟುವಟಿಕೆ ಚಪ್ಪರ ಅಂದ್ರ ಇವರಿಗೆ ಪಠ್ಯಪುಸ್ತಕಕ್ಕ ಪೂರಕವಾಗಿ ಇರ್ತಕ್ಕಂತ ಕಲಿಕಾ ಕಾರ್ಡುಗಳದಾವ್. ಈ ಕಾರ್ಡಿನಲ್ಲಿ ಸಾಧನಾ ಕಾರ್ಡು ಅಂತ ಬರ್ತೈತಿ.
ಇದೇನು ಮಕ್ಕಳು ಮಾಡ್ಯಾರ?
ಹಾ ಸರ್, ಇವು ಇಲಾಖೆಯಿಂದ ಪೂರೈಕೆ ಆಗಿರ್ತಕ್ಕಂತ ಚಿತ್ರ ಸಹಿತ ವಾಕ್ಯ. ಇಲ್ಲೇ 64ನೇದೈತಿ, ಉದಯದ ಸಮಯ, ಸಮಯದ ಗಮನ. ಈ ಚಟುವಟಿಕೆಗೆ ಪೂರಕವಾಗಿ ಮಕ್ಕಳು ಕೈಕೊಳ್ಳುವಂತಹ ಚಟುವಟಿಕೆಗಳನ್ನ ಹಂತ ಹಂತವಾಗಿ ಈ ಚಪ್ಪರದೊಳಗ ಅಳವಡಿಸ್ಕೋತಾ ಹೋಗ್ತಾರೆ ಸರ್. ಇದು ಈ ತರಗತಿಯವರಿಗೆ ಟಿವಿ. ಇಲ್ಲೇ ಏನಾಗ್ತೈತಿ ಅಂತ ಹೇಳಿದ್ರೆ ಮೇಲ್ಗಡೆ ಇರುವಂತಹ DVDಯನ್ನ ಬಳಸ್ಕೊಂಡು ಮಕ್ಕಳಿಗೆ ರೈಮ್ಸ್ ಗಳನ್ನ ಹೇಳಿಸೋದು, ಏನಂತ ಹೇಳಿದ್ರೆ ಮತ್ತೆ ಸ್ಟೋರಿಗಳನ್ನ ಹೇಳ್ಸೋದು, DVD ಬಳಸಿ CDಗಳನ್ನ ಹಾಕಿ ಮಕ್ಕಳಿಗೆ ಇಲ್ಲೇ ಕಲಿಕೆಯನ್ನ ಅರ್ಥಪೂರ್ಣಗೊಳಿಸ್ತಾರೆ ಸರ್. ಇಲ್ಲೇ ಕಾರ್ಡನ್ನ ಈ ಮಕ್ಕಳು ಮಾಡಿರ್ತಾರೆ. ಟೀಚರ್ಸ್ ಇಲ್ಲೇ ಏನ್ ಮಾಡ್ತಾರ ಅಂತ ಹೇಳಿದ್ರೆ ಈ ನಲಿಕಲಿ ನಮ್ ಟೀಚರ್ಸ್ ರೇಣುಕಾ JOG ಅಂತದಾರ. ಅವರು ಮಕ್ಕಳಿಗೆ ಕಾಡು ಹೇಗಿರುತ್ತ ಅನ್ನೋದನ್ನ ಮಾದರಿಯೊಳಗ ಹೇಳ್ಕೊಟ್ಟಾರ ಸರ್. ಇವೆಲ್ಲ ಚಾರ್ಟ್ಸ್ಗಳು ಸರ್. ಕಲರ್ಸ್ ಬಗ್ಗೆ ಹೇಳ್ಬೇಕಾದ್ರ ನಾವು ಚಾರ್ಟ್ಗಳನ್ನ ಬಳಸ್ತೀವಿ. ಈಗ ಬ್ಯಾಗ್ ಮಗುವಿಗೆ ನಾವು ಕೇಳ್ತೀವಿ, ಬ್ಯಾಗ್ ಯಾವ ಕಲರ್ನೊಳಗ ಐತಿ ಅಂತ ಹೇಳಿದ್ರೆ ಗ್ರೀನ್. ಗ್ರೀನ್ ಅಲ್ಲಿ ಬರ್ತಕ್ಕಂತ ಮೂರು ಕಲರ್ಗಳನ್ನ ಹೇಳ್ತಾರೆ. ಮಕ್ಳು ಹೇಳಾಕ್ ನಿಂದಿರ್ತಾರೆ ಸರ್ ಇದ್ರೊಳಗ. ಆಮೇಲೆ ರೆಡ್, ರೆಡ್ನಲ್ಲಿ ಕಾಣಿಸ್ತಕ್ಕಂಥವನ್ನ ಚಿತ್ರ ಗುರುತಿಸ್ತಾರ. ಗುರುತಿಸಿರ್ತಕ್ಕಂತ ಚಿತ್ರಗಳನ್ನ ಭೂಮಿಲೆ ಮಕ್ಕಳೆಲ್ಲಾರು ಏನ್ ಮಾಡ್ತಾರ ಅಂತ ಹೇಳಿದ್ರೆ ಶಬ್ದಗಳ ರೂಪದೊಳಗೆ ಹೇಳ್ತಾರೆ ಕಲರ್ಸ್ ನೇಮ್. ಹಿಂಗೆ ಎಲ್ಲಾ ಚಾರ್ಟ್ಗಳನ್ನ ಬಳಸ್ತೀವಿ sir.
Colors. GREEN green. B BLUE blue.
L.
PINK pink. WHITE white. ORANGE orange. VIOLET violet. RED red. YELLOW yellow. B B B R O N brown.
Brown.
B L A C K black.
L
G R E Y grey.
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 ಹಾ.
P U R P L E purple.
ಮತ್ತೆ ಇವರು ವಿಶೇಷವಾದಂತ ವಿದ್ಯಾರ್ಥಿಗಳದಾರ. ಹೆಂಗಂತ ಹೇಳಿದ್ರ, ಮಗುವಿಗೆ ಈಗ ನೀವೆಲ್ಲ ಒಳಗಡೆ ಬಂದಿರಿ, ಅವ್ರು ನಾವೇ ಸೆಲ್ಫ್ ಇಂಟ್ರೊಡ್ಯೂಸ್ ಮಾಡ್ಕೋತೀವಿ, ರೈಮ್ಸ್ ಗಳನ್ನ ಹೇಳ್ತೀವಿ, ತಾವೇ ಪ್ರತಿನಿತ್ಯ ಏನ್ ಚಟುವಟಿಕೆ ಹಮ್ಮಿಕೊಂಡಿರ್ತಾರಲ್ಲ ತರಗತಿ ಕೊಠಡಿ ಒಳಗ, ಆ ಎಲ್ಲಾ ಚಟುವಟಿಕೆಗಳನ್ನೆಲ್ಲ ಬಂದಂತ ಸಂದರ್ಶಕರ ಮುಂದೆ ಪ್ರದರ್ಶಿಸ್ಬೇಕನ್ನೋ ಒಂದು ಅಭಿಲಾಷೆಯನ್ನ ಹೊಂದಾರ. ಈಗ who say your self introduce? ಯಾರು ಹೇಳ್ತೀರಿ? ಸ್ಲೋ ಹೇಳ.
Good afternoon, everybody. My name is Tanushri. My father name is Ramesha. My mother name is Lakshmi. My brother name is Taruna. My sir name is Padappa. My village name is Banashankari. My taluk name is Badami. Thank you and all.
Okay, thank you.
ಹೀಗೆ ಈಕಿ ತನ್ನ ಸ್ವಂತ ಪರಿಚಯವನ್ನ ಇಂಗ್ಲಿಷ್ ನಲ್ಲಿ ಮಾಡ್ಕೊಂಡ್ಲು. ಹೀಗೆ ಬಾಡಿ ಪಾರ್ಟ್ಸ್ ಗಳನ್ನ ಹೇಳ್ತಾರ, ಅಂಕಿಗಳನ್ನ ಹೇಳ್ತಾರ. ಇಲ್ಲೇ ವಿಶೇಷ ಆದಂತ ಒಬ್ಬ ಅಜಿತ್ ಅಂತದಾನ್ರಿ ಮತ್ತಿಕಟ್ಟಿ, ಅವ ಉಲ್ಟಾ ಸಂಖ್ಯೆಗಳನ್ನ ಹೇಳ್ತಾನ.
ಹಾಂ,
ಹೇಳಪ್ಪ.
ಹೇಳಪ್ಪಿ.
20, 18, 20, 19, 18, 17, 16, 15, 14, 13, 12, 11, 10, 9, 8, 7, 6, 5, 4, 3, 2, 1.
ಆಮೇಲೆ ಮಗ್ಗಿಯಲ್ಲಿ ನಾವು ಮಗ್ಗಿ ಜಾನರ ಮಗ್ಗಿ ಅಂತ ಮಾಡ್ತೀವಿ. ಎಷ್ಟೆಷ್ಟಲೇ 16 ಅಂತ ಕೇಳಿದ್ರ ಪಟ್ನೆ ಹೇಳ್ತಾರ ಸರ್. ವಿಶೇಷ ಅಂದ್ರೆ ಎಂಟೇಳೆ ಎಷ್ಟಪ್ಪ? 16. ಎರಡ್ ಎಂಟ್ಲೆ ಎಷ್ಟು?
ಎರಡು ಎಂಟು
ಎರಡ್ ಎಂಟ್ಲೆ. ಗುಡ್. ಹಿಂಗ್ ಸರ್. ಹೀಗೆ ಪ್ರತಿನಿತ್ಯ ಆ ತರಗತಿಯ ಗುರುಮಾತೆಯರೊಂದಿಗೆ ಮಕ್ಕಳು ನಲಿಕಲಿ, ಇದ್ರೊಳಗ ನಲಿಕಲಿ ತತ್ವ ಅಂತ ಅದ ಸರ್. ನೋಡಿ ಕಲಿ, ಮಾಡಿ ಕಲಿ, ಸಂತಸದಾಯಕ ಕಲಿಕೆ ಅಂತ ಈ ರೀತಿಯಾದಂತಹದ್ದು ಈ ಮಕ್ಕಳು ಅಳವಡಿಸ್ಕೊಂಡಿರ್ತಾರೆ.
ಈ ಶಾಲೆಯಲ್ಲಿ ಎಷ್ಟು Teacher ಅದಾರ ಮೇಡಮ್ ಒಟ್ಟು?
ನಾವು 3 ಜನ ಅದೀವಿ ಸರ್. ಈಗ ಸ್ವಕಲಿಕೆ, ಸಂತಸದಾಯಕ ಕಲಿಕೆ, ಸಹಾಯಕ ಕಲಿಕೆ ಅಂತ ಹೇಳಿ ಮಕ್ಕಳು ಅಳವಡಿಸ್ಕೊಂಡಾರ ಸರ್. ಸ್ವ ವೇಗದ ಕಲಿಕೆ ಅಂತ ಹೇಳ್ತಾರೆ ಸರ್. ನಲಿಕಲಿ, ನಲಿಕಲೆಯ 3 ತತ್ವಗಳನ್ನ ಇವ್ರು ಅಳವಡಿಸ್ಕೊಂಡಾರ ಸರ್ ಪ್ರತಿನಿತ್ಯ.
ನಲಿಕಲಿ.
ಪ್ರತಿನಿತ್ಯ ನಮ್ದು ಅಸೆಂಬ್ಲಿ ಇರುತ್ತೆ ಸರ್.
ಹ್ಮ್.
ಅಸೆಂಬ್ಲಿ ಮುಗಿದ ತಕ್ಷಣ ಸಂವಿಧಾನ ಪೀಠಿಕೆ ಓದ್ತಾರೆ.
ಹ್ಮ್.
ಸಂವಿಧಾನ ಪೀಠಿಕೆಯನ್ನ ಓದಿದ ತಕ್ಷಣ ಮಕ್ಕಳು ಈ ಚಟುವಟಿಕೆಗಳನ್ನ ಮಾಡ್ಕೊಂಡು ಅವ್ರ ತರಗತಿ ಕೊಠಡಿಗೆ ಹೋಗ್ತಾರೆ ಸರ್.
7, 8, 9, 9,
ಔಷಧೀಯ ಸಸ್ಯಗಳು.
ಕಲಿಕೆ ಪ್ರಾರಂಭಿಸೋದಕ್ಕಿಂತ ಪೂರ್ವದೊಳಗ ಮಕ್ಕಳಾಗಿ ಒಂದ್ ಚಟುವಟಿಕೆ ಮಾಡಿಸಿದ್ರ ಅವ್ರದ್ದು ಮುಂದಿನ ಕಲಿಕೆಗೆ ಮನಸ್ಸು ಕೇಂದ್ರೀಕೃತ ಆಗ್ತೈತಿ ಅನ್ನೋದಕ್ಕ ಒಂದ್ ಚಟುವಟಿಕೆ ಸರ್ ಇದು. ತರಗತಿ ಕೊಠಡಿಯೊಳಗ ಮಕ್ಕಳು ಟೀಚರ್ಸ್ ಜೊತೆ ಅವ್ರ ಮನಸ್ಸನ್ನ ಕೇಂದ್ರೀಕರಿಸಕ ಇದು ಒಂದು ಪೂರಕ ಚಟುವಟಿಕೆ ಸರ್ ಇದು. ಇಲ್ಲಿ ಬಹಳಷ್ಟು ಔಷಧೀಯ ಸಸ್ಯಗಳನ್ನ ಮಾಡಿದೀವಿ. ಈ ಹಂತದಲ್ಲಿ ಇರ್ತಕ್ಕಂಥವೆಲ್ಲವೂ ಔಷಧೀಯ ಸಸ್ಯಗಳು. ಅದ್ರೊಳಗ ಪ್ರಮುಖವಾಗಿ ಇರ್ತಕ್ಕಂಥದ್ದು ಇದು ಸರ ಇನ್ಸುಲಿನ್ ಅಂತ ಹೇಳ್ತಾರ.
ಹಾಂ
ಸಕ್ಕರೆ ಕಾಯಿಲೆಯವರು ಇಂಜೆಕ್ಷನ್ ಮಾಡ್ಕೊಳ್ಳುವಂತ ಬದಲಾಗಿ ಖಾಲಿ ಹೊಟ್ಟೆಲೆ ಬೆಳಿಗ್ಗೆ ಇದ್ರದೊಂದು ಎಲೆಯನ್ನ ತಿಂದ್ರ ಈ ಇನ್ಸುಲಿನ್ ಅಂತ ಹೇಳಿ ಏನ್ ಇಂಜೆಕ್ಷನ್ ಮಾಡ್ಕೋತಾರಲ್ಲ, ಅದು ಅದರದಷ್ಟು ಪರಿಣಾಮವನ್ನ ಬೆಳೆಸ್ತೈತಿ.
ಹಾಂ
ಇಲ್ಲೇ ಇದು ದೊಡ್ಡ ಪತ್ರೆ ಸರ್. ಆಡು ಭಾಷೆಯೊಳಗ ಅಜವಾನದ ಎಲೆ ಅಂತ ಹೇಳ್ತಾರೆ.
ಓಕೆ. ಹಾಂ
ಇದರಿಂದ ಏನ್ ಪ್ರಯೋಜನ ಐತೆ ಅಂತ ಹೇಳಿದ್ರ, ಮಕ್ಕಳು ಕೆಮ್ತಾರಲ್ಲ, ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ, ಕೆಮ್ಮು ಕಫ ಏನಾಗಿರ್ತೈತಲ್ಲ, ಬೆಳಗಿನ ಜಾವ ಇದನ್ನೊಂದಿಷ್ಟು ತವೆ ಮೇಲೆ ಬೆಚ್ಚಗೆ ಮಾಡಿ ದೊಡ್ಡ ಹರಳಿನ ಉಪ್ಪು ಅಂತ ಹೇಳ್ತಾರಲ್ಲ, ಆ ಉಪ್ಪನ್ನ ಇದ್ರೊಳಗೆ ಬೆರೆಸ್ಕೊಂಡು ತಿಂದ್ರ ಕಫ ಎಲ್ಲ ಕರಗುತ್ತೆ ಸರ್.
ಹ್ಞೂ ಹಾಂ ಹ್ಞೂ ಹಾಂ
ಇದು ದೊಡ್ಡ ಪತ್ರೆ. ಇದು ಸ್ಟೋನ್ ಟ್ರೀ ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಹಾಂ
ಅಂದ್ರ ಕಿಡ್ನಿಯಲ್ಲಿ ಏನ್ ಸ್ಟೋನ್ ಆಗಿರ್ತೈತಲ್ಲ, ಈ ಎಲೆಯನ್ನ ಖಾಲಿ ಹೊಟ್ಟೆಲ್ಲೇ ತಿಂದ್ರು ಅಂತ ಹೇಳಿದ್ರ ಆ ಕಿಡ್ನಿಯಲ್ಲಿ ಇರ್ತಕ್ಕಂಥ ಹರಳುಗಳೆಲ್ಲ ಕರಗ್ತಾವ್ ಸರ್. ಇದು ಕಿಡ್ನಿ ಸ್ಟೋನ್ ಸರ್. ಸರ್ ಇದಕ್ಕೆ ಕನ್ನಡದೊಳಗ ಲಿಂಬೆ ಹುಲ್ಲು ಅಂತ ಹೇಳ್ತಾರ.
ಹಾಂ
ಪ್ರಕೃತಿ ಚಿಕಿತ್ಸೆಯೊಳಗ ದೌತಿ ಅಂತ ಮಾಡಿಕೊಡ್ತಾರಲ್ಲ ಸರ್, ಅದ ಇದೇ ಅದು ದೌತಿ ಸರ್. ಇದು ಔಷಧಿ ಸರ್, ಲಿಂಬೆ ಹುಲ್ಲು, ಲಿಂಬೆ ಹುಲ್ಲು ಅಂತ ಹುಲ್ಲು.
ಲಿಂಬೆ.
ಓಡೋಮಸ್ ಸರ್ ಇದು.
ಹಾಂ
ಈಗ ನೀವು ಇದ್ರ ವ್ಯತ್ಯಾಸವನ್ನ ನೋಡ್ಬೋದು ಸರ್. ಇದ್ರದೊಂದು ಎಲೆ ಆ ಲಿಂಬೆ ಹುಲ್ಲಿನ ಒಂದು ಎಲೆ ತಗೊಂಡದ ಮಾತ್ರ ವ್ಯತ್ಯಾಸ ಗೊತ್ತಾಕೈತಿ. ನೋಡಾಕ ಲಿಂಬೆ ಹುಲ್ಲಿನಂಗ ಐತ್ ಸರ್ ಇದು. ಇದು ಓಡೋಮಸ್ ಸರ್.
ಅದು ಇದು ಯಾವುದಕ್ಕೆ ಬರುತ್ತೆ ಮೇಡಮ್?
ಓಡೋಮಸ್ ಸೊಳ್ಳೆ, ಸೊಳ್ಳೆಗಳನ್ನ ನಿವಾರಣೆ ಮಾಡಾಕ ಇದು ಒಂದು ಎಲೆಯನ್ನ ತಗೊಂಡು ಅಂದ್ರ ಬಿಸಿಲಿಗೆ ಒಣಗಿಸಿ ನಾವು ಇದಕ್ಕೆ ಒಂದು ಬೆಂಕಿಯಿಂದ ಸ್ಪರ್ಶ ಮಾಡಿದಾಗ ಹೊಗೆ ಬರುತ್ತೆ ಸರ್.
ಸೊಳ್ಳೆ. ಹಾಂ
ಈ ಹೊಗೆಯಿಂದ ಸೊಳ್ಳೆಗಳು ನಾಶವಾಗ್ತವೆ ಸರ್. ಅದಕ್ಕೆ ಇದಕ್ಕೆ ಓಡೋಮಸ್ ಟ್ರೀ ಅಂತ ಹೆಸರಿಟ್ಟಾರೆ ಸರ್.
ಇವೆಲ್ಲ ಔಷಧ ಸಸ್ಯಗಳನ್ನ ನೀವು ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಅಂತ?
ಸರ್, ನಮ್ದು ಪ್ರವೃತ್ತಿ ಹೆಂಗ್ ಬೆಳೆದಿದೆ ಅಂತ ಹೇಳಿದ್ರೆ, ಎಲ್ಲಿ ಹೋಗ್ತೀವಿ ಅಲ್ಲಿ ನಮ್ ಶಾಲೆಯೊಳಗೆ ಇರ್ಲಾರ್ದಂತ ಸಸ್ಯಗಳನ್ನ ನನ್ನ ಕಣ್ಣಿಗೆ ಕಂಡು ಅಂತ ಹೇಳಿದ್ರೆ ಅಲ್ಲಿಂದ ಸಸ್ಯಗಳನ್ನ ತರ್ತೀವಿ ಸರ್. ಮಕ್ಕಳಿಗೆ ಒಂದು ನಾವು ಸಂಸ್ಕೃತಿಯನ್ನ ಹಾಕಿಕೊಟ್ಟಿವಿ. ಮನೆಯೊಳಗ ಅವ್ರ ಅಪ್ಪಂದರಿಗೆ ನಮಸ್ಕಾರ ಮಾಡಿ ಬರ್ತಾರ. ನಮ್ ಶಾಲಾ ಆವರಣದೊಳಗ್ ಬರ್ಬೇಕಾದ್ರ ಇಲ್ಲಿ ಭೂಮಿಯನ್ನ ಮುಟ್ಟಿ ನಮಸ್ಕರಿಸಿ ಪ್ರತಿ ದಿವಸ ಮಕ್ಕಳು ಒಳಗ್ ಬರ್ತಾರ ಸರ್. ಬಂದ ತಕ್ಷಣ ಇಲಾಖೆಯಿಂದ ಪೂರೈಕೆ ಆಗಿರತಕ್ಕಂತ ಶೂಸ್ಗಳದಾವ್ ಸರ್. ಆ ಶೂಸ್ಗಳಿಗೆ ನಾವು ಪ್ರತಿಯೊಂದು ಮಗುವಿಗೆ ಲಕ್ಕಿ ನಂಬರ್ ಅಂತ ಕೊಟ್ಟಿವಿ. ಯಾಕೆ ಹಂಗ್ ಕೊಟ್ಟಿವಿ ಅಂತ ಹೇಳಿದ್ರೆ, ಇಲಾಖೆಯಿಂದ ಪೂರೈಕೆ ಆಗಿರ್ತಕ್ಕಂತ ಎಲ್ಲಾ ಶೂಸ್ಗಳು ಒಂದೇ ರೀತಿಯಂತದ್ದು, ಒಂದೇ ರೀತಿಯ ಸಾಕ್ಸ್ಗಳು ಇರೋದ್ರಿಂದ ಮಕ್ಕಳು ನಂದು ನಂದು ಅಂತ ಹೇಳಿ ಪ್ರತಿನಿತ್ಯ ಜಗಳ ಮಾಡ್ತಿರ್ತಾರ. ಅದನ್ನ ತಪ್ಪಿಸ್ಲಿಕ್ಕೆ ನಾವು ಮಕ್ಕಳಿಗೆ ಲಕ್ಕಿ ನಂಬರ್ ಅಂತ ಕೊಟ್ಟಿವಿ. ಹಾಜರಿ ಒಳಗಿರ್ತಕ್ಕಂತ ಸಂಖ್ಯೆಯನ್ನ ಅವರಿಗೆ ಆ ನಂಬರ್ ಕೊಟ್ಟಿವಿ. ಪ್ರತಿನಿತ್ಯ ಮಗು ಆ ನಂಬರ್ ಮೇಲೇನೆ ಬಂದು ತಮ್ಮ ಶೂಸ್ಗಳನ್ನ ಬಿಡ್ತಾರ. ಇದರಿಂದ ನನಗೆ ಎರಡು ಬೆನಿಫಿಟ್ ಆಕೈತ್ರಿ. ಒಂದು, ಈ ದಿನ ಮಗು ಶಾಲೆಗೆ ಯಾರು ಬಂದಿಲ್ಲ ಅನ್ನೋದು ಗೊತ್ತಾಗತ್ತೆ. ಒಂದು, ಮಕ್ಕಳ ಸಂಖ್ಯೆಯನ್ನ ನಾವು ಐಡೆಂಟಿಫೈ ಮಾಡ್ಬೋದು.
ಇಲ್ಲೇ ಗೊತ್ತಾಗ್ಬಿಡ್ತೈತೆ.
ಅಲ್ಲೇ ಗೊತ್ತಾಗ್ಬಿಡ್ತೈತೆ ಸರ್. ಸರ್, ಇಲ್ಲೆಲ್ಲ ಮಕ್ಕಳಿಗೆ ನಾವು ಪರಿಸರದ ಬಗ್ಗೆ ಕಾಳಜಿ ಇರ್ಲಿ, ಮತ್ತೆ ಪರಿಸರವನ್ನ ಹೆಂಗ್ ನಾವು ಬೆಳೆಸ್ಬೇಕು ಅನ್ನೋದಕ್ಕ ಈ ಉಸಿರು ಹಸಿರು ನೀಡಿದ ಭಿಕ್ಷೆ, ಹಸಿರು ಉಳಿಸಲು ಪಡೆದ ದೀಕ್ಷೆ ಅಂತ ಹೇಳಿ ಈ ರೀತಿ ಸ್ಲೋಗನ್ಸ್ ಗಳನ್ನ ಬರ್ಸಿ ಸರ್. ಮತ್ತೆ ಕಲಿತರ ವಿದ್ಯೆ ನೀವು ನಿಮಗಿಲ್ಲ ಯಾವ ನೋವು, ಈ ರೀತಿ ಆದಂತು. ಆಮೇಲೆ ಕಲಿಯುವ ನಿನ್ನ ಆಸಕ್ತಿ ಇದುವೇ ಶಿಕ್ಷಣದ ಶಕ್ತಿ ಅಂತ ಸರ್. ಇಲ್ಲೇ ಶರಣು ಬನ್ನಿ ಅಂತ ಹೇಳಿ ಒಂದು ಗಿಡದಲ್ಲೇನೆ ನಾವು welcome ಇದನ್ನ ಹಾಕಿದೀವಿ ಸರ್. ಇಲ್ಲೇ ಪ್ರತಿಯೊಂದು ಮಗುವಿಗೂ ಗಿಡ ನೆಡುವುದು, ಸಸಿ ನೆಡುವುದು ಬಗ್ಗೆ ಆಸಕ್ತಿ ಮೂಡ್ಲಿ ಅಂತ ಹೇಳಿ ಇಲ್ಲಿ ಒಂದು ಚಿತ್ರದ ಮುಖಾಂತರ ಮಗುವಿಗೆ ಪ್ರೇರಣೆ ಆಗ್ಲಿ ಅಂತ ನಾವ್ ಇದನ್ನ ಮಾಡಿವಿ ಸರ್. ಅರಣ್ಯವನ್ನ ನಾಶ ಮಾಡಿದ್ರೆ ಏನಾಗ್ತೈತಿ ಅಂತ ಬರೀ ನಾವು ಓರಲ್ ಆಗಿ ಹೇಳ್ತೀವಿ. ಸೊ ಆ ಮಗುವಿಗೆ ಕಲ್ಪನೆ ಬರ್ಲಿ ಅಂತ ಹೇಳಿ ಗಾದೆ ಮಾತಿನೊಳಗ ಅರಣ್ಯ ಮರ್ದನ ಮಾನವ ರೋಧನ ಅಂತೇಳಿ ಹಾಕ್ಸಿದೀವಿ ಸರ್ ಗಿಡದೊಳಗ.
ಹಾಂ.
ಸರ್, ನಾವು ಮಕ್ಳು ಇಲ್ಲೇ ಪ್ರತಿನಿತ್ಯ ಕುತ್ಕೊಂಡು ಊಟ ಮಾಡೋದ್ರಿಂದ ಅವರಿಗೆ ಈಟ್ ಹೆಲ್ತಿ ಅಂದ್ರೆ ನಾವು ಊಟ ಮಾಡೋದ್ರಿಂದ ಏನಾಗ್ತೈತಿ ಅನ್ನೋದನ್ನ, ನಾವು ಹೆಲ್ದಿಯಾಗಿ ಹೆಂಗಿರ್ಬೇಕು, ಯಾವ ರೀತಿ ಊಟ ಮಾಡ್ಬೇಕಂತ ಹೇಳೋದನ್ನ ಇದರಿಂದ ಹೇಳ್ತೀವಿ ಸರ್. ಮಕ್ಕಳಿಗೆ ಊಟ ಮಾಡ್ಲಿಕ್ಕೆ ಡೈನಿಂಗ್ ಹಾಲ್ ಅಂತ ಮಾಡ್ಕೊಂಡಿದೀವಿ. ಯಾಕಂತ ಹೇಳಿದ್ರ ಒಂದಿಷ್ಟು ಮನೆಯೊಳಗ ಡೈನಿಂಗ್ ಟೇಬಲ್ನೊಳಗ ಕೂತ್ ಊಟ ಮಾಡ್ತಿರ್ತಾರೆ. ಆ ಭಾಗ್ಯ ನಮ್ಮ ಮಕ್ಕಳಿಗೆ ಸಿಗ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಶಾಲೆಯೊಳಗ ಡೈನಿಂಗ್ ಕಟ್ಟೆ ಅಂತ ಮಾಡ್ಕೊಂಡು ಮಕ್ಕಳು ಪ್ರತಿನಿತ್ಯ ಇಲ್ಲೇ ಕುತ್ಕೊಂಡು ಬಹಳ ಖುಷಿಯಿಂದ ಊಟ ಮಾಡ್ತಾರೆ ಸರ್. ಸರ್, ಇದ್ರೊಳಗೆ 40 ಮಂದಿ ಕೂಡ್ತಾರೆ. ನಾವ್ 2 ಬ್ಯಾಚ್ನೊಳಗೆ ಮಕ್ಕಳಿಗೆ ಊಟ ಮಾಡಿಸ್ತೀವಿ ಸರ್, 2 ಹಂತದೊಳಗೆ. ಇದು ಪಂಚಾಯತಿ ಕೊಠಡಿ ಸರ್. ಇದು ನಮಗೆ ಒಂದು ತರಗತಿ ಮಾಡ್ಕೊಳಕ್ ಬಿಟ್ಕೊಟ್ಟಾರ. ಒಂದ್ ತರಗತಿ ಇಲ್ಲೇ ಪ್ರಾರಂಭ ಮಾಡಿಸ್ತೀವಿ.
ಒಂದು.
ಇದು ಬಾಲವನ ಅಂತ ಹೇಳಿ ಸರ್. ಇದು ಇಲ್ಲೇ ಆಯತ, ಚೌಕ, ವೃತ್ತಗಳನ್ನ ನಾವು ಆಕೃತಿ ರಚಿಸಿವಿ.
ಹಾಂ.
ಈ ಆಕೃತಿಯೊಳಗನ ನೀರಿಂದ ಒಂದು ಕಾರಂಜಿ ಮಾಡಿ ನೃತ್ಯ ಕಾರಂಜಿಗಳನ್ನ ಅಳವಡಿಸಿದೀವಿ. ಮಕ್ಕಳು ಖುಷಿಯಿಂದ ವೃತ್ತ ಅಂದ್ರ, ಚೌಕ್ ಅಂದ್ರ, ಆಯತ ಅಂದ್ರೇನು, ತ್ರಿಭುಜ ಅಂದ್ರೇನು ಮಕ್ಕಳು ತಾವೇ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಸರ್. ನಮ್ಮ ಮಕ್ಕಳು ಶೌಚಾಲಯ ಸರ್ ಇದು.
ಹಾಂ.
2 ಗಂಡು ಮಕ್ಕಳಿಗೆ ಅದಾವ, 2 ಹೆಣ್ಣು ಮಕ್ಕಳಿಗೆ. ಪ್ರತಿನಿತ್ಯ ಇವರು ಶೌಚಾಲಯನ್ನ ಇಲ್ಲೇ ಬಳಸ್ತಾರ. ಆಮೇಲೆ ಈ ಸಿಂಕ್ನೊಳಗ ಹ್ಯಾಂಡ್ ವಾಶ್ ಮಾಡ್ತಾರ. ಅವ್ರಿಗೆ ನಾವು ಹೇಳ್ಕೊಟ್ಟಿವಿ ಸರ್, ಕೈ ತೊಳೆಯುವ ವಿಧಾನವನ್ನ ಅವ್ರಿಗೆ ಹೇಳ್ಕೊಟ್ಟಿವಿ.
ಹಾಂ.
ಆ ಶೌಚಾಲಯ ಬಳಕೆ ಆದ ನಂತರ ಅವ್ರು ಇಲ್ಲೇ ಕೈ ತೊಳ್ಕೊಂಡು ತರಗತಿ ಕೊಠಡಿ ಒಳಗ್ ಹೋಗ್ತಾರೆ ಸರ್. ಆಮೇಲೆ ಹಿಂದ್ಗಡೆ ಕಿಚನ್ ಗಾರ್ಡನ್ ಐತ್ರಿ.
ಹಾಂ.
3 ರೀತಿ ಗೊಬ್ಬರವನ್ನ ತಯಾರು ಮಾಡ್ತೀವಿ. ಪೈಪ್ ಕಾಂಪೋಸ್ಟ್, ಕಾಂಪೋಸ್ಟ್, ಆಮೇಲೆ ಎರೆಹುಳ ಗೊಬ್ಬರ.
ಹ್ಞೂ.
ಕೊಠಡಿಗಳು ಎರಡೇ ಇರೋದ್ರಿಂದ ಮಕ್ಕಳು ಪರಿಸರದಲ್ಲಿ ಕೂತು ಅಧ್ಯಯನ ಮಾಡ್ಲಿ ಅಂತ ಇವನ್ ಹಿಂಗ್ ಕಲ್ಲು ಹಾಕಿದ್ವಿ ಸರ್.
ಹ್ಞೂ.
ಭಾರತದ ನಕಾಶೆಗೆ ಕಾರಂಜಿಯನ್ನ ಅಳವಡಿಸಿವಿ ಸರ್. ಹನಿ ನೀರಾವರಿ, ತುಂತುರು ಹನಿಗಳ ಬಗ್ಗೆ ನಾವು ಮಕ್ಕಳಿಗೆ ಪಾಠ ಬೋಧನೆ ಮಾಡ್ತೀವಿ. ಈ ಮಕ್ಕಳಿಗೆ ಹನಿ ನೀರಾವರಿ ಬಗ್ಗೆ ಯಾವ ರೀತಿ ಹೇಳ್ಬೇಕಂತಂದ್ರೆ ಇವೆಲ್ಲ ಗಿಡಗಳಿಗೆ ಡ್ರಿಪ್ ಇರಿಗೇಷನ್ ಬಗ್ಗೆ ಹೇಳುವಾಗ ತೋರಿಸ್ತೀವಿ ಸರ್ ಪ್ರಾತ್ಯಕ್ಷಿಕವಾಗಿ.
ಹಾಂ. ಹಾಂ.
ಇದು ಕಾರಂಜಿಯನ್ನ ಅಳವಡಿಸಿರೋದು ಇಲ್ಲಿ ಪ್ರಾತ್ಯಕ್ಷಿಕವಾಗಿನೇ ನಾವು ಪಾಠ ಬೋಧನೆ ಮಾಡ್ತೀವಿ ಸರ್. ಯಾಕೆ ಅಂದ್ರೆ ಹನಿ ನೀರಾವರಿ ಮತ್ತೆ ತುಂತುರು ಹನಿ ನೀರಾವರಿ ಬಗ್ಗೆ ನಾವು ಹಾಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಮಕ್ಕಳಿಗೆ ಒಂದು ಚಟುವಟಿಕೆ ಮುಖಾಂತರ, ಪ್ರಾತ್ಯಕ್ಷಿಕೆಯ ಮುಖಾಂತರ ತಿಳಿಸಿದ್ವಿ ಅಂತ ಹೇಳಿದ್ರೆ ಬಹಳ ಖುಷಿಯಿಂದ ಅವರು ಇದ್ರ ಕಡೆ ಬಹಳ ಲಕ್ಷ್ಯ ವಹಿಸ್ತಾರೆ ಸರ್. ಬೇಗನೆ ಅರ್ಥ ಮಾಡ್ಕೋತಾರ ಸರ್.
ಅರ್ಥ. ಹಾಂ.
ಸರ್, ಇದು ಭಾರತ ಸಂವಿಧಾನ ಪೀಠಿಕೆ ಸರ್. ಅದು ಪ್ರತಿನಿತ್ಯ ನಮ್ಮ ಮಕ್ಕಳು ಪ್ರೇಯರ್ ಆದ ತಕ್ಷಣ ಈ ಪೀಠಿಕೆಯನ್ನ ಓದ್ತಾರೆ ಸರ್ ಪ್ರತಿಯೊಬ್ರು. ಇದು ಸರ್ ರಾಷ್ಟ್ರ ಲಾಂಛನ. ಈ ರಾಷ್ಟ್ರ ಲಾಂಛನವನ್ನ ನಾವ್ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಶಾಲೆಗೆ ಶಾಲಾ ನಾಯಕತ್ವ ಮತ್ತು ಗುಣಮಟ್ಟದ ಶಿಕ್ಷಣದ ಅಡಿಯೊಳಗ ಏನ ರಾಷ್ಟ್ರ ಪ್ರಶಸ್ತಿ ಸಿಕ್ತಲ್ಲ, ಅದರ ಒಂದು ಸವಿ ನೆನಪಿಗಾಗಿ ನಾನು ಇದನ್ನ ರಾಷ್ಟ್ರ ಲಾಂಛನವನ್ನ ನಿರ್ಮಾಣ ಮಾಡಿದೆ. ಇದು ಗಾಂಧೀಜಿಯವರ ತತ್ವಗಳನ್ನ ನಾವು ಬಾರಿ ಬಾಯಿ ಮಾತಲ್ಲಿ ಹೇಳಿದ್ರೆ ಮಕ್ಕಳಿಗೆ ಅರ್ಥ ಆಗಂಗಿಲ್ಲ ಅಂತ, ಅದಕ್ಕೆ ನಾವು ಮೂರು ಮುಖದ ಮಂಗಗಳನ್ನ ನಿರ್ಮಿಸಿ, ಒಂದು ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು ಅಂತ ಹೇಳಿ ಮೌಲ್ಯಗಳನ್ನ ಹೇಳಾಕ ನಾವು ಇದನ್ನ ಸ್ಟ್ಯಾಚ್ಯೂ ಮಾಡಿಸಿವಿ ಸರ್. ಹೀಗೆ ಪ್ರತಿಯೊಂದು ಕಾರ್ಯಚಟುವಟಿಕೆ ಅಂದ್ರೆ ಸ್ಮಾರ್ಟ್ ಕ್ಲಾಸ್ ಹಾಕೊಂಡಿವಿ. ಎಲ್ಲಾ ಕಡೆ CC ಕ್ಯಾಮ್ರಾವನ್ನ ಅಳವಡಿಸ್ಕೊಂಡಿದೀವಿ. ಇದೇ ರೀತಿಯಾಗಿ ನಾವು ಪ್ರತಿಯೊಂದು ಹಂತ ಹಂತವಾಗಿ ಇಲ್ಲಿ ನಮ್ಮ ಮಕ್ಕಳು ಕೂಲಿ ಕಾರ್ಮಿಕ ಮಕ್ಕಳು ಇರೋದ್ರಿಂದ ಇವರ ತಂದೆ ತಾಯಿಗಳೇ ಇಲ್ಲಿ SDMC ಒಳಗ ಸದಸ್ಯರಾಗಿರ್ತಾರ. ಹಿಂಗಾಗಿ ಇವ್ರದ್ದು ನಮಗ ಕೆಲಸ ಮಾಡ್ಲಿಕ್ಕೆ ಸಹಾಯ ಬಹಳಷ್ಟು ಮಾಡ್ತಾರ. ಆದ್ರ ಹಣಕಾಸಿನ ಆರ್ಥಿಕ ಸಹಾಯ ನಮಗೆ ಯಾರಿಂದನೂ ನಮಗ ಹೆಚ್ಚು. ಸರ್ಕಾರದ ಅನುದಾನ ಕೇವಲ ಶಾಲಾ ಅನುದಾನ ಇರ್ತೈತೆ ಸರ್. ಪ್ರತಿ ವರ್ಷ ಎಲ್ಲಾ ಶಾಲೆಗಳಿಗೆ ಏನ್ 5,000 ನಮ್ದು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಾಲಾ ಅನುದಾನವನ್ನ ಬಿಡುಗಡೆ ಮಾಡ್ತಾರ. ನಮ್ಮ ಮಕ್ಕಳು ಕಡಿಮೆ ಇರೋದ್ರಿಂದ ನಮ್ಗ 5,000 ಬಂದಿದೆ ಸರ್ ಈ ವರ್ಷ ಶಾಲಾ ಅನುದಾನ. ಇವನ್ನೆಲ್ಲ ನಾವು ಹೇಗ್ ನಿರ್ಮಾಣ ಮಾಡ್ಕೊಂಡಿವಿ ಅಂತ ಹೇಳಿದ್ರೆ, ನಮ್ಮ ಅತ್ತೆ ಮಾವ ಚೊಳಚಗುಡ್ಡ ಗ್ರಾಮದ ಗೌಡ್ರು, ಅವ್ರದ್ದು ಪ್ರತಿ ವರ್ಷ ತಿಥಿ ಬರ್ತೈತಿ. ತಿಥಿ ಬಂದಾಗ ಪ್ರತಿ ಒಂದು ವರ್ಷ ನಾವು ಒಂದೊಂದು ಕಾರ್ಯವನ್ನ ಮಾಡ್ಕೊಂತ ಹೋಗ್ತೀವಿ.